ಹಾಯ್, ಹಲೋ, ನಮಸ್ಕಾರ. ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತೊಂದು ಬಹಳನೇ ಖುಷಿಯ ವಿಚಾರವನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಈ ವಿಡಿಯೋವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ವಿಡಿಯೋವನ್ನ ನೋಡೋ ಮುನ್ನ ನಮ್ಮ ಹೆಮ್ಮೆಯ ಗ್ರಾಹಕರಿಗೆ ನಾವು ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದ ಕರ್ನಾಟಕ. ಕರ್ನಾಟಕದಾದ್ಯಂತ ಮನೆ ಮಾತಾಗಿರುವ No.1 interlock mud block ಸುರಕ್ಷಾದ ಎರಡನೇ ಘಟಕ ಉದ್ಘಾಟನೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕೇಪು ಗ್ರಾಮದಲ್ಲಿ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ನ ಎರಡನೇ ಘಟಕ ವಿದ್ಯುಕ್ತವಾಗಿ ಶುಭಾರಂಭಗೊಂಡಿದೆ. ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು ಶುಭಾಶೀರ್ವಾದ ಮಾಡಿ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಮನೆ, ಕಾಲೇಜು, ಆಸ್ಪತ್ರೆ, ವಾಣಿಜ್ಯ ಸಂಕೀರ್ಣ ಹೀಗೆ 3000ಕ್ಕೂ ಅಧಿಕ ಕಟ್ಟಡಗಳನ್ನು ಕಟ್ಟಿದ ಕೀರ್ತಿ ನಿಮ್ಮ ಸುರಕ್ಷಾ ಮಡ್ ಬ್ಲಾಕ್ ಕಂಪನಿಯದ್ದು. ಜಸ್ಟ್ ತನ್ನ 25ನೇ ವಯಸ್ಸಿನಲ್ಲಿ ತಾನು ಆಡಿ ಬೆಳೆದ ಹಳ್ಳಿಯಲ್ಲೇ ಉದ್ಯಮವನ್ನ ಕಟ್ಟಿ ಬೆಳೆಸಬೇಕು ಅನ್ನೋ ಕನಸು ಹೊತ್ತಿದ್ದ ಯುವಕ ಸಾತ್ವಿಕ್. ಇಂದು ಸಾತ್ವಿಕ್ ಸುರಕ್ಷಾ ಮಡ್ ಬ್ಲಾಕ್ ಅನ್ನು ಯಶಸ್ವಿ ಉದ್ಯಮವನ್ನ ಬೆಳೆಸೋದ್ರ ಜೊತೆಗೆ ನೂರಾರು ಜನರಿಗೆ ಅನ್ನದಾತರಾಗಿದ್ದಾರೆ. ತಾನು ಮಾತ್ರ ಬೆಳೆದ್ರೆ ಸಾಕಾಗೋದಿಲ್ಲ, ತನ್ನ ಜೊತೆಗಿರೋರು ಬೆಳೆಯಬೇಕು ಅನ್ನೋದು ಸಾತ್ವಿಕ್ ಅವರ ಆಶಯ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರ್ತಾಳಂತೆ. ಹಾಗೆ ಸಾತ್ವಿಕ್ನ ಪ್ರತಿ ಕಷ್ಟದಲ್ಲೂ ಸುಖದಲ್ಲೂ ಹೆಜ್ಜೆಗೆ ಹೆಜ್ಜೆ ಜೋಡಿಸಿದ್ದು ಅವರ ಧರ್ಮಪತ್ನಿ ಲಿಖಿತಾ ಕುಂದರ್. ಬಿಸ್ನೆಸ್ನ ಪ್ರತಿ ಹಂತದಲ್ಲೂ ಲಿಖಿತಾ ತಾನೇ ಖುದ್ದಾಗಿ ಭಾಗಿಯಾಗ್ತಾರೆ. ಸುರಕ್ಷಾ ಮಡ್ ಬ್ಲಾಕ್ನ ಎರಡನೇ ಘಟಕದ ಬಗ್ಗೆ ನಿಮಗೆ ಹೇಳಲೇಬೇಕು. ಸಖತ್ ಮಾಡರ್ನ್ ಎಕ್ವಿಪ್ಮೆಂಟ್ ಗಳನ್ನ ಬಳಸಿ ಇಲ್ಲಿನ ಫ್ಯಾಕ್ಟರಿಯನ್ನ ಡಿಸೈನ್ ಮಾಡಲಾಗಿದೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಬರ್ತಾ ಇರೋ ಭರಪೂರ ಬೇಡಿಕೆಯನ್ನ ಪೂರೈಸುವ ನಿಟ್ಟಿನಲ್ಲಿ ಈ ಫ್ಯಾಕ್ಟರಿಯಲ್ಲಿ ಉತ್ಪಾದನಾ ವೇಗವನ್ನ ಜಾಸ್ತಿ ಮಾಡೋದ್ರ ಜೊತೆಗೆ ಕೆಪಾಸಿಟಿಯನ್ನು ಜಾಸ್ತಿ ಮಾಡಲಾಗಿದೆ. ಒಬ್ಬ ಮಾಲೀಕ ಯಾವಾಗಲೂ ಕೆಲಸಗಾರರ ಪರವಾಗಿ ಚಿಂತಿಸಬೇಕಂತೆ. ಹಾಗಾಗಿ ಸಾತ್ವಿಕ್ ಅವರು ತಮ್ಮ ದೂರದೃಷ್ಟಿಯಂತೆ ಕಂಪ್ಲೀಟ್ ಆಗಿ ಆಟೋಮೈಸ್ ಮಾಡಿದ್ದಾರೆ. ಹೀಗಾಗಿ ಕೆಲಸಗಾರರಿಗೆ ಶ್ರಮ ಕಮ್ಮಿ ಆಗುತ್ತೆ ಮತ್ತು ಕೆಲಸನೂ ಫಾಸ್ಟ್ ಆಗುತ್ತೆ. ಇಂಟರ್ಲಾಕ್ ಮಡ್ ಬ್ಲಾಕ್ ಅಂದ್ರೆ ಇಲ್ಲಿ ಕ್ಯೂರಿಂಗ್ ಮಾಡಲೇಬೇಕಾಗತ್ತೆ. ಹೀಗಾಗಿ ಸುರಕ್ಷಾ ಇಂಟರ್ಲಾಕ್ ನ ಎರಡನೇ ಘಟಕದಲ್ಲಿ ಇಟ್ಟಿಗೆಗಳ ಕ್ಯೂರಿಂಗ್ಗೆ ಅನುಗುಣವಾಗಿ ಜಾಸ್ತಿ ಜಾಗವನ್ನ ಬಿಡಲಾಗಿದೆ. ಈ ಫ್ಯಾಕ್ಟರಿಯನ್ನ 22,000 ಚದರ ಅಡಿಯಲ್ಲಿ ವ್ಯವಸ್ಥಿತವಾಗಿ ಕಟ್ಟಲಾಗಿದೆ. ಪಕ್ಕದಲ್ಲೇ ಒಂದು ಸುಂದರವಾದ ಆಫೀಸ್ ಸ್ಪೇಸ್ ಅನ್ನು ಕೂಡ ಮಾಡಲಾಗಿದೆ. ದೂರ ದೂರುಗಳಿಂದ ಬರುವ ಗ್ರಾಹಕರು ಫ್ರೆಶ್ ಅಪ್ ಆಗುವ ನಿಟ್ಟಿನಲ್ಲಿ ಒಂದು ಗೆಸ್ಟ್ ರೂಮ್ ವ್ಯವಸ್ಥೆ ಕೂಡ ಇದೆ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ನ ಮೊದಲನೇ ಘಟಕ ಹಳ್ಳಿ ಭಾಗದಲ್ಲಿ ಇದ್ದದ್ರಿಂದ ವಿಸಿಟರ್ಸ್ಗೆ ಬರೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟವಾಗ್ತಾ ಇತ್ತು. ಎರಡನೇ ಘಟಕಕ್ಕೆ ಬರುವಂತ ಗ್ರಾಹಕರಿಗೆ ತುಂಬಾನೇ ಅನುಕೂಲಗಳಿವೆ. ಪುತ್ತೂರು ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿದು ಬಸ್ ಹತ್ತಿದ್ರೆ ಕೇವಲ 20 ನಿಮಿಷಗಳ ಅಂತರದಲ್ಲಿ ಈ ಫ್ಯಾಕ್ಟರಿ ಸಿಗುತ್ತೆ.
ಇದು ಸಂಕ್ಷಿಪ್ತ ಚಿತ್ರಣವಷ್ಟೇ. ಇದು ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ನ ಎರಡನೇ ಘಟಕದ ಉದ್ಘಾಟನಾ ಕ್ಷಣಗಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಪ್ರೊಡಕ್ಷನ್ ಆಗುತ್ತೆ, ಯಾವ ರೀತಿಯ ಮಾಡರ್ನ್ ಎಕ್ವಿಪ್ಮೆಂಟ್ಗಳನ್ನ ಇಲ್ಲಿ ಬಳಸಲಾಗಿದೆ, ಇದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ನಿಮಗೆ ಕೊಡೋರಿದ್ದೀವಿ. ನಿಮ್ಮ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗೆ ಇದುವರೆಗೆ ನೀವು ಕೊಟ್ಟಿರುವ ಅಭೂತಪೂರ್ವ ಬೆಂಬಲಕ್ಕೆ ನಾವು ಖಂಡಿತ ಋಣಿಯಾಗಿದ್ದೀವಿ. ನಾವು ಕಟ್ಟೋ ಮನೆ ನಿಸರ್ಗಕ್ಕೆ ಪೂರಕವಾಗಿರಬೇಕು. ಮನೆ ಮನಸ್ಸು ಎರಡು ತಂಪಾಗಿರಬೇಕು. ಕಾಂಕ್ರೀಟ್ ಕಾಡಿನಿಂದ ನಮ್ಮ ಜಗತ್ತು ಮುಕ್ತವಾಗಬೇಕು. ಈ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನಿಟ್ಟಿರುವ ಶ್ರೀ ಸಾತ್ವಿಕ್ ಅವರ ಈ ಪ್ರಯತ್ನ ಪ್ರಪಂಚದಾದ್ಯಂತ ಹೆಸರು ಮಾಡಲಿ. ಅದಕ್ಕಾಗಿ ನೀವು ತೋರಿಸ್ತಾ ಇರೋ ಬೆಂಬಲ, ಪ್ರೀತಿ, ಹಾರೈಕೆ ಸದಾ ಹೀಗೆ ಇರಲಿ. ಈಗಾಗಲೇ ಎರಡನೇ ಘಟಕದಲ್ಲೂ ಮಡ್ ಬ್ಲಾಕ್ ಪ್ರೊಡಕ್ಷನ್ ಭರದಿಂದ ಸಾಗಿದ್ದು, ನೀವು ಯಾವುದೇ ಕ್ಷಣದಲ್ಲಿ ಯಾವುದೇ ಕ್ವಾಂಟಿಟಿಯಲ್ಲಿ ಬೇಡಿಕೆ ಇಟ್ಟರೂ ತಕ್ಷಣಕ್ಕೆ ಪೂರೈಸುವ ಫೆಸಿಲಿಟಿ ನಮ್ಮಲ್ಲಿದೆ. ಉದ್ಘಾಟನಾ ಕ್ಷಣದ ಇನ್ನುಳಿದ ಗ್ಲಿಂಪ್ಸ್ಗಳನ್ನ ಜೊತೆಗೆ ಫ್ಯಾಕ್ಟರಿಯ ಒಳಭಾಗದಲ್ಲಿ ಏನೇನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ಗಮನಿಸ್ತಾ ಹೋಗಿ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ಬೇಕು ಅಂತಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಈ ಕ್ಷಣವೇ ಕರೆ ಮಾಡಿ. ಈಗಾಗಲೇ ಕಂಪ್ಲೀಟ್ ಆಗಿರುವ ಸಾಕಷ್ಟು ಪ್ರಾಜೆಕ್ಟ್ಗಳ ವಿಡಿಯೋಗಳು ನಮ್ಮ ಸುರಕ್ಷಾ ಇಂಟರ್ಲಾಕ್ ಅಫಿಷಿಯಲ್ ಯೂಟ್ಯೂಬ್ ಚಾನೆಲ್ನಲ್ಲಿದ್ದು, ತಕ್ಷಣವೇ ಅದನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬ ವರ್ಗದವರೊಂದಿಗೆ ಶೇರ್ ಮಾಡಿ. ಸುರಕ್ಷಾ ಮಡ್ ಬ್ಲಾಕ್ ಇದೊಂದೇ ನಮ್ಮ ಅಫಿಷಿಯಲ್ ಯೂಟ್ಯೂಬ್ ಚಾನೆಲ್ ಆಗಿದ್ದು, ಬೇರೆಯವರು ಇದೇ ಹೆಸರಿನಲ್ಲಿ ಯೂಟ್ಯೂಬ್ ಚಾನೆಲ್ ಮಾಡಿರೋದು ಕೂಡ ಗಮನಕ್ಕೆ ಬಂದಿರುತ್ತೆ. ಖಂಡಿತ ಫೇಕ್ ಯೂಟ್ಯೂಬ್ ಚಾನೆಲ್ಗಳನ್ನ ಬೆಂಬಲಿಸಬೇಡಿ. ಜೊತೆಗೆ ಕೂಡಲೇ ರಿಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಪ್ರೀತಿ, ಬೆಂಬಲ, ಹಾರೈಕೆ ಸದಾ ನಮ್ಮ ಮೇಲಿರಲಿ.